ಗ್ಯಾರಂಟಿ ಅನುಷ್ಠಾನದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ರಿ. ಈ ಮುಂದಿನ ದಿನಗಳಲ್ಲಿ ನೀವು ಪದವೀಧರರ ಆಗ್ನೇಯ ಕ್ಷೇತ್ರಕ್ಕೆ ಆಕಾಂಕ್ಷಿಯಾಗಿ ಇವತ್ತು ಪೂರ್ವಭಾವಿಯ ಒಂದು ಸಭೆಯನ್ನ ನಡೆ ಮಾಡ್ತಾ ಇದ್ರಿ. ನಿಮ್ಮ ಮುಂದಿನ ಒಂದು ಯೋಜನೆಗಳು ಯಾವ ರೀತಿ, ಮತದಾರರಿಗೆ ಏನ್ ಸಂದೇಶ ಕೊಡ್ಬೇಕಂತ ಮಾತಾಡ್ತಿದ್ರಿ ಸರ್?
ಆ, ನೋಡಿ, ಆ, ನಮ್ಮ ಭಾರತ ದೇಶದಲ್ಲಿ ಇಡೀ ಭಾರತ ದೇಶ ಒಂದು ಸಮೃದ್ಧಿಯಾದ ದೇಶ ಆಗ್ಬೇಕು ಅಂತ ಹೇಳುವಂತ ಆಶಯವನ್ನು ಹೊಂದಿರುವಂತ ವ್ಯಕ್ತಿಯಾಗಿದ್ದೀನಿ ನಾನು. ಆ, ಮುಖ್ಯವಾಗಿ ನಮ್ಮ ಯುವ ಜನತೆಯ ಸಮಸ್ಯೆಗಳ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಾ ಇಲ್ಲ. ಆ ಹೆಚ್ಚು ಚರ್ಚೆಗಳನ್ನು ಮಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಆ, ನಮ್ಮ ಯುವ ಜನತೆಯ ಮುಂದಿನ ಪೀಳಿಗೆ ಆಗಿದೆ. ಅವರೇ ನಮ್ಮ ದೇಶದ ಭದ್ರತೆಗೆ ಆ, ಆ, ಮುಂದೆ ಬೆಳೆಯುವಂತ ವ್ಯಕ್ತಿಗಳು. ಆ ನಿಟ್ಟಿನಲ್ಲಿ ನಾನು ಬಯಸೋದೇನಂತ ಹೇಳಿದ್ರೆ, ಈ ಒಂದು ಸ್- ಆ, ಪ್ರಸ್ತುತ ಸಂದರ್ಭದಲ್ಲಿ ನಾನು ಈ ಎಂಪ್ಲಾಯೀಸಿಂದು ಸಮಸ್ಯೆಗಳು, ಯುವ ಜನತೆಯ ಸಮಸ್ಯೆಗಳು ಇವು ಹೆಚ್ಚು ಹೆಚ್ಚು ಇರೋದನ್ನ ನಾನು ಗ್ರೌಂಡ್ ಲೆವೆಲಲ್ಲಿ ಅರಿತುಕೊಂಡು ಆ ಸಮಸ್ಯೆಗಳನ್ನು ಕಡಿಮೆ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಬೇಕು ಅಂತ ಹೇಳಿ ಈ ಒಂದು ಸ್ಟೆಪ್ ಅನ್ನು ತಗೊಂಡಿದ್ದೀನಿ. ಮತ್ತೆ ನಮ್ಮ ದೇಶದ ಭವಿಷ್ಯ ನಮ್ದು ಗಟ್ಟಿ ಆಗ್ಬೇಕಾಗಿದೆ. ಇದು ನಮ್ಮ ಭಾರತ ದೇಶ ನಿಜವಾಗ್ಲೂ ಬಹಳ ವಿಭಿನ್ನವಾದ ದೇಶ, ವಿವಿಧತೆಯನ್ನು ಏಕತೆಯನ್ನು ಹೊಂದಿರುವಂತ ದೇಶ. ಇಂಥ ದೇಶವನ್ನ ನಾವು ಗಟ್ಟಿಗೊಳಿಸ್ಬೇಕಾಗಿದೆ. ಈ ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ, ಇತ್ತೀಚೆಗೆ ಈ ಜಾತಿಯ ವಿಷ ಬೀಜ ಬಿತ್ತಾ ಇದ್ದಾರೆ. ಅಲ್ಲಿ ಎಲ್ಲಿ ನೋಡಿದ್ರು ಬರೇ ದ್ವೇಷ ಕಾಣ್ತಾ ಇದೆ. ಈ ದ್ವೇಷವನ್ನ ಕಡಿಮೆ ಮಾಡೋ ನಿಟ್ಟಿನಲ್ಲಿ ನಾನು ಆ, ಶ್ರಮ ಪಡಬೇಕು ಅಂತ ಇದ್ದೀನಿ. ಮತ್ತೆ ಸಮಸ್ಯೆಗಳು ತುಂಬಾ ಇದ್ದಾವೆ. ಆ ಸಮಸ್ಯೆಗಳ ಆ, ಬುಡಕ್ಕೆ ಹೋಗಿ ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಬೇಕು ಅಂತ ಇಚ್ಛಿಸಿ ಈ ಒಂದು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಜನಸಾಮಾನ್ಯರಲ್ಲಿ ಆ, ತಳಮಟ್ಟಕ್ಕೆ ಇಳಿದು ಸಮಸ್ಯೆಗಳನ್ನು ಗಮನಹರಿಸಿ ಬೇರೆದೇ ಒಂದು ಪಟ್ಟಿಯನ್ನು ಮಾಡಿ ನಾನು ಆ, ನಮ್ಮ ಏನು ಆ, ಶಾಸಕಾಂಗ ಸಭೆಯಲ್ಲಿ ಆ, ಗೆದ್ರೆ ನಾನು ಇಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ.
ಸಾಮಾನ್ಯ ಧನ್ಯವಾದಗಳು ಸರ್. ನಮ್ಮ ಜೊತೆ ಅನೀಶ್ ಪಾಷಾ ಅವರು ಪದವೀಧರರ ಆಗ್ನೇಯ ಕ್ಷೇತ್ರಕ್ಕೆ ಆಕಾಂಕ್ಷಿಯಾಗಿ ತಮ್ಮ ಅಭಿಪ್ರಾಯಗಳನ್ನು ನಮ್ಮ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು ಸರ್.
ಆಗ್ನೇಯ ಪೂರ್ವಭಾವಿ ಆ- ಆಗ್ನೇಯ ಮ- ಮತಕ್ಷೇತ್ರದ ಪೂರ್ವಭಾವಿ ಸಭೆಯನ್ನ ಇವತ್ತು ಇಲ್ಲಿ ದಾವಣಗೆರೆಯಲ್ಲಿ ಏರ್ಪಾಡು ಮಾಡಿದ್ದಾರೆ. ಅಭ್ಯರ್ಥಿಯಾಗಿ ಇವತ್ತು ನಿಲ್ಲೋದಕ್ಕೆ ಇಚ್ಛೆ ಪಟ್ಟಿರುವಂತ ನಮ್ಮ ಅನೀಸ್ ಪಾಷಾ ಅವರು ಅದರ ಅಸ್- ಎಲ್ಲಾ ವಿಧದಲ್ಲೂ ಅವರು ಯೋಗ್ಯರಾಗಿದ್ದು, ಅರ್ಹತೆ ಇರುವಂತರಾಗಿದ್ದು, ವಕೀಲರು, ಪದವೀಧರರು ಮತ್ತು ಚಿಂತಕರು, ಈ ದೇಶದ ಬಗ್ಗೆ ವಿದ್ಯಾವಂತರಿಗಿಂತಲೂ ಇವತ್ತು ಚಿಂತನೆ ಮಾಡುವಂತ ಬುದ್ಧಿಜೀವಿಗಳು ಬೇಕಾಗಿದ್ದಾರೆ. ಮತ್ತು ಈ ಯಾವ ದಿಕ್ಕಿನಲ್ಲಿ ಇದನ್ನು ತಗೊಂಡು ಹೋಗ್ಬೇಕು ಅನ್ನುವಂತ ಚಿಂತನೆ ಇರುವಂತ ಜನಗಳು ಇವತ್ತು ರಾಜಕೀಯಕ್ಕೆ ಪ್ರವೇಶ ಮಾಡಬೇಕಾಗಿದೆ. ಅಂತ ಒಂದು ಒಳ್ಳೆಯ ಒಬ್ಬ ಅಭ್ಯರ್ಥಿ ಈಗ ಕಾಂಗ್ರೆಸ್ ಪಕ್ಷದಿಂದ ನಿಲ್ಲೋದಕ್ಕೆ ಅವರೆಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿರೋದ್ರಿಂದ ಎಲ್ರೂ ಕೂಡ ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಸರ್ಕಾರ ಎಲ್ರೂ ಕೂಡ ಅವ್ರಿಗೆ ಸಹಕರಿಸಬೇಕು, ಟಿಕೆಟ್ ಕೊಡ್ಬೇಕು ಮತ್ತು ಗೆಲ್ಲಿಸ್ಬೇಕು. ಎಲ್ಲ ಜವಾಬ್ದಾರಿ ನಮ್ಮ ನಾಗರಿಕ ಜನದ ಮೇಲೆ ಇದೆ ಅನ್ನುವಂತ ಮಾತನ್ನ ಹೇಳಿಕೆಯನ್ನ ಕೊಡ್ತಾ ಇದ್ದೇನೆ. ದಯವಿಟ್ಟು ನಾನು ವಿನಂತಿ ಮಾಡೋದಿಷ್ಟೇನೆ, ಯಾರ್ಯಾರೋ ಅನರ್ಹರಿಗೆ ನಾವು ತರೋದ್ ಬೇಡ. ಈ ವಿಷಯದಲ್ಲಿ ನಾವು ಬಹಳ ಬುದ್ಧಿವಂತಿಕೆಯಿಂದ ಮತ್ತು ಬಹಳ ಎಚ್ಚರಿಕೆ ಹೆಜ್ಜೆ ಇಡಬೇಕಾಗಿದೆ. ಅನೀಸ್ ಪಾಷಾ ಅವ್ರನ್ನ ಗೆಲ್ಸೋಣ ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು ಮೇಡಮ್. ಇವತ್ತು ಒಂದು ಆಗ್ನೇಯ ಪದವೀಧರ ಕ್ಷೇತ್ರದ ಪೂರ್ವಭಾವಿ ಸಮಾಲೋಚನೆಯನ್ನು ಹಮ್ಮಿಕೊಂಡಿದ್ದೀರಿ. ಈ ಆಕಾಂಕ್ಷಿಯಾಗಿ ಅನೀಸ್ ಪಾಷಾ ಅವರನ್ನ ನೀವು ಒಂದು ಆಯ್ಕೆ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಈ ಒಂದು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನು ಏನು ಹಂಚ್ಕೊಂಡಿದ್ದೀರಿ?
ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಈ ಒಂದು ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಆಕಾಂಕ್ಷಿಯಾಗಿ ಜನಾನುರಾಗಿ ಹಾಗೂ ಜನಸೇವೆಯಲ್ಲಿ ಅತಿ ಹೆಚ್ಚು ಒಂದು ಮನ್ನಣೆಯನ್ನು ಗಳಿಸಿರ್ತಕ್ಕಂಥ ಅನೀಸ್ ಪಾಷಾ ಸರ್ ಅವರು ಆಕಾಂಕ್ಷಿಯಾಗಿ ವ್ಯಕ್ತಪಡಿಸಿದ್ದಾರೆ. ಇವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆ ಜೊತೆಗೆ ಚಿಂತಕರ ಚಾವಡಿ ಅಂತ ಏನು ನಾವು ಕರಿತಾ ಇದ್ದೀವಿ, ಅಲ್ಲಿ ನಮ್ಮ ಪರವಾಗಿ ಧ್ವನಿ ಎತ್ತುವಂಥ ವಿದ್ಯಾವಂತರು ಅಭ್ಯರ್ಥಿಗಳಾಗಿ ಬರಬೇಕು ಅಂತ ನಮ್ಮ ಒಂದು ಅನಿಸಿಕೆ. ಯಾಕಂದ್ರೆ ಈಗ ಪದವೀಧರರ ಸಮಸ್ಯೆಗಳು ಸುಮಾರಷ್ಟಿದೆ. ಉದ್ಯೋಗದ ಬಗ್ಗೆ ಆಗಿರ್ಬೋದು, ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಅಂಥವು ಎಲ್ಲ ಒಂದು ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತರು ಒಬ್ಬ ವಿದ್ಯಾವಂತನಾಗಿರ್ಬೇಕು. ಜೊತೆಗೆ ಒಂದು ಸಮಾಜದಲ್ಲಿ ಕಷ್ಟಗಳನ್ನ ನೋಡ್ಕೊಂತ ಬೆಳೆದಿರ್ತಕ್ಕಂಥ ಆಗಿದ್ರೆ ಅವರಿಗೆ ಕಷ್ಟಗಳ ಅರಿವಿರುತ್ತೆ, ಅವರು ನಮ್ಮ ಬಗ್ಗೆ ಅಲ್ಲಿ ಮಾತಾಡೋಕ್ಕೆ ಅವಕಾಶ ಇರುತ್ತೆ. ಸೊ ಎಲ್ಲ ಒಂದು ಗುಣಗಳನ್ನ ನಮ್ಮ ಅನೀಶ್ ಪಾಷಾ ಸರ್ ಅವರು ಹೊಂದಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ದಾವಣಗೆರೆ ಜಿಲ್ಲೆಯವರೇ ಆಗಿರ್ತಕ್ಕಂಥ ಹಾಗೂ ಒಂದು ಅತ್ಯಂತ ಹಿರಿಯ ಒಂದು ಅನುಭವಿ ವಕೀಲರಾಗಿರೋದ್ರಿಂದ ಎಲ್ಲ ಒಂದು ಸಮಸ್ಯೆಗಳಿಗೆ ಅವರು ಪರಿಹಾರ ಕಂಡುಕೊಳ್ತಾರೆ ಮತ್ತು ನಮಗೆ ಎಲ್ಲ ಪ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾರೆ ಅಂತ ಒಂದು ಆಶಾಭಾವನೆ ಒಂದು ವ್ಯಕ್ತವಾಗಿದೆ. ಸೊ ಹೀಗಾಗಿ ಅವರು ಪಕ್ಷ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡಿದ್ದೇ ಆಗಿದ್ದಲ್ಲಿ ನೀಡಲಿಕ್ಕೆ ಅದೇನ್ ಬೇಕೋ ಎಲ್ಲ ಪ್ರಯತ್ನ ನಾವು ಸೇರಿ ಮಾಡ್ತಾ ಇದ್ದೀವಿ. ಅವ್ರ ಪಕ್ಷ ಟಿಕೆಟ್ ನೀಡಿದ್ದೇ ಆದ್ರೆ ಬಹಳ ಸರಳವಾಗಿ ಅವರು ಚುನಾವಣೆಯಲ್ಲಿ ಜಯಗಳಿಸ್ತಾರೆ ಅಂತ ನಿಮ್ಮ ಅಭಿಪ್ರಾಯ ಸರ್.
ಧನ್ಯವಾದಗಳು ಸರ್ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಕ್ಕೆ.
Thank you.
ಒಂದು ಆಗ್ನೇಯ ಪದವೀಧರ ಕ್ಷೇತ್ರದ ಪೂರ್ವಭಾವಿ ಸಮಾಲೋಚನೆ ಸಭೆಯನ್ನು ಹಮ್ಮಿಕೊಂಡಿದ್ದೀರಿ. ಈ ಒಂದು ಟಿಕೆಟ್ ಆಕಾಂಕ್ಷಿಯಾಗಿ ಅನೀಶ್ ಪಾಷಾ ಅವರನ್ನ ನೀವು ಇವತ್ತು ಆಯ್ಕೆ ಮಾಡಿದ್ದೀರಿ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ, ಅನಿಸಿಕೆಗಳು ಏನಿದೆ ಸರ್ ನಿಮ್ಮ ಬಗ್ಗೆ?
ಏನು ಆಗ್ನೇಯ ಪದವೀಧರರ ಕ್ಷೇತ್ರದ ಒಂದು ಪೂರ್ವಭಾವಿ ಸಿದ್ಧತಾ ಸಭೆ ಇವತ್ತು ಹಮ್ಮಿಕೊಂಡಿದ್ವಿ. ಆ, ಅಂದ್ರೆ ನಮ್ಮ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ರು. ನಮ್ಮ ಹಿರಿಯ ನಾಯಕರು ಬಹಳಷ್ಟು ಜನ ಬಂದಿದ್ರು. ಅದೇ ರೀತಿ ನಮ್ಮ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು, ದೂಡಾ ಅಧ್ಯಕ್ಷರಾದಂತಹ ದಿನೇಶ್ ಶೆಟ್ಟಿ ಸರ್ ಕೂಡ ಬಂದಿದ್ರು. ಅವರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಪೂರ್ವ ಸಿದ್ಧತಾ ಸಭೆ ಹಮ್ಮಿಕೊಂಡಿದ್ವಿ. ಯಾವ ರೀತಿ ಸದಸ್ಯತ್ವ ನೋಂದಣಿ ಮಾಡ್ಕೋಬೇಕು, ಆಗ್ಬೇಕು, ಅದಾದ ನಂತರ ಮತ್ತೆ ಇದು ಚುನಾವಣೆ ನಡೆಯಲಿಕ್ಕೆ ಏನೋ ಒಂದು ವರ್ಷ ಕೂಡ ಕಾಲಾವಕಾಶ ಇದೆ. ಆ ಒಂದು ವರ್ಷದೊಳಗಡೆ ಏನು ಸದಸ್ಯತ್ವ ನೋಂದಣಿ ಮಾಡಿಸಿ ಗೆಲುವಿಗೋಸ್ಕರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರೇ ಆಗ್ಲಿ ಅವ್ರ ಗೆಲುವಿಗೋಸ್ಕರ ಏನ್ ಕೆಲಸ ಮಾಡ್ಬೇಕು ಏನು ಅಂತ ಅಂದ್ಬಿಟ್ಟು ಇವತ್ತು ಸಹ ಸಭೆ ಮಾಡಿದ್ವಿ. ಆ ಸಭೆಯಲ್ಲಿ ಏನು ದಾವಣಗೆರೆ ಜಿಲ್ಲೆಯಿಂದ ಮೊದಲನೇ ಬಾರಿಗೆ ಏನು ಒಬ್ಬ ಪ್ರಥಮ ಅಭ್ಯರ್ಥಿ, ಒಬ್ಬ ಆಕಾಂಕ್ಷಿ ಅಂತೇಳಿ ಆ, ನಮಗೆ ಪರಿಚಯಸ್ಥರು, ಎಲ್ಲ ಎಲ್ಲರಿಗೂ ಪರಿಚಯಸ್ಥರು, ಹಿರಿಯ ವಕೀಲರಂತಹ ಅನೀಸ್ ಪಾಷಾ ಸರ್ ಕೂಡ ಅವರು ನಾನೊಬ್ಬ ಆಕಾಂಕ್ಷಿ ಇದ್ದೀನಿ ಅಂತೇಳಿ ಅವ್ರು ಕರೆದಿದ್ರು. ಎಲ್ಲರೂ ಕೂಡ ಭ- ಭಾಗವಹಿಸಿದ್ರು. ಅದಾದ ನಂತರ ಅವರದಂತಹ ಒಂದು ಆಲೋಚನೆಗಳು ಏನಿದ್ವು, ಎಲ್ಲರೂ ಕೂಡ ಒಂದು ಚುನಾವಣೆ ಬಗ್ಗೆ ಪೂರಕವಾದಂತಹ ಆಲೋಚನೆಗಳು, ಅವ್ರದಂತಹ ಕಾರ್ಯತಂತ್ರಗಳು ಎಲ್ಲರೂ ಹಂಚ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಎಲ್ಲಾ ಮುಖಂಡರು, ಹಿರಿಯ ಮುಖಂಡರು ಇರ್ಬೋದು, ಯುವಕರು ಇರ್ಬೋದು, ಮುಂಚೂಣಿ ಘಟಕದವ್ರು ಇರ್ಬೋದು, ಎಲ್ಲರೂ ಸೇರಿ ಏ, ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ನಾವು ಅತ್ಯಂತ ಯಶಸ್ವಿಯಾಗಿ ಮಾಡ್ತೀವಿ. ಈ ಬಾರಿ ನೂರಕ್ಕೆ ನೂರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಯಗಳಿಸೋದು ನಿಶ್ಚಿತ. ದಾವಣಗೆರೆ ಮೂಲದ ಮೂಲದವರೇ ಅಭ್ಯರ್ಥಿ ಆದ್ರೆ ಇನ್ನ ಒಳ್ಳೇದು. ನಮ್ಮ ಹಿರಿಯ ಮುಖಂಡರು, ಶಾಸಕರು, ಸಚಿವರಂತ ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಹೇಬ್ರು ಇರ್ಬೋದು, ಆಮೇಲೆ ಶಾಮನೂರ್ ಶಿವಶಂಕರಪ್ಪ ಸರ್ ಇರ್ಬೋದು, ಆಮೇಲೆ ಲೋಕಸಭಾ ಸದಸ್ಯರಂತಹ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರ ಅವರ ಸಮ್ಮುಖದಾಗೆ ಅಭ್ಯರ್ಥಿ ಆಯ್ಕೆ ಮಾಡಿ ಒಳ್ಳೆ ಸೂಕ್ತ ಅಭ್ಯರ್ಥಿ ಆಯ್ಕೆ ಮಾಡ್ತಾರೆ.
ಧನ್ಯವಾದಗಳು ಸರ್. ನಮ್ಮ ಜೊತೆ ಮುಜಾಹಿದ್ ಪಾಷಾ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರು. ಧನ್ಯವಾದಗಳು ಸರ್.
ಧನ್ಯವಾದಗಳು.
ನಮಸ್ತೆ. ಇವತ್ತು ಆಗ್ನೇಯ ಪದವೀಧರ ಕ್ಷೇತ್ರದ ಪೂರ್ವಭಾವಿ ಸಮಾಲೋಚನೆ ಸಭೆಯನ್ನು ಅನೀಶ್ ಪಾಷಾ ಅವರು ಹಮ್ಮಿಕೊಂಡಿದ್ರು. ಈ ಒಂದು ಸಭೆಯ ಬಗ್ಗೆ, ಈ ಮುಂದಿನ ಎಲೆಕ್ಷನ್ ಬಗ್ಗೆ ತಮ್ಮ ಅಭಿಪ್ರಾಯಗಳು ಏನನ್ನು ತಮ್ಮ ಅಭಿಪ್ರಾಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀರಿ?
ಆಗ್ನೇಯ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಆದ ಅನೀಸ್ ಪಾಷ ಅವರು ಒಳ್ಳೆಯ ನ್ಯಾಯವಾದಿಗಳು ಹಾಗೂ ಅಜಾತ ಶತ್ರುಗಳು ಅಂತ ಅಂದರೆ ತಪ್ಪಲಾಗಲಾರ್ದು, ಹಾಗೂ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಒಂದು ಏನಾರ ಹೆಸರಿದ್ದರೆ ಅದು ಅನೀಸ್ ಪಾಷ ಅವ್ರಿಗೆ ಬರುತ್ತೆ. ಅವರು ನಮ್ಮ ಸ್ನೇಹಿತರು ಹಾಗೂ ನಮ್ಮ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಉಪಾಧ್ಯಕ್ಷರು. ನಾನು ಸಹ ಗ್ಯಾರಂಟಿ ಯೋಜನೆ ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ರಾಜ್ಯ ಕಾರ್ಯದರ್ಶಿ ಕಾಂಗ್ರೆಸ್ ಸೇವಾದಳ. ನಾನೇನು ಹೇಳ್ತೇನೆ ಅಂದರೆ, ಎಲ್ಲ ಪದವೀಧರ ಕ್ಷೇತ್ರದ ಒಬ್ಬ ಒಳ್ಳೆ ಅಭ್ಯರ್ಥಿಯನ್ನು ಸೂಚಿಸಬೇಕು, ಗೆಲ್ಲಿಸ್ಬೇಕು. ಕೆಲವೊಂದು ಅಭ್ಯರ್ಥಿಗಳು ಆಗ್ನೇಯ ಪದವಿ ಕ್ಷೇತ್ರದಲ್ಲಿ ಗೆದ್ಬಿಡ್ತಾರೆ, ಆಮೇಲೆ ಪದವೀಧರ ಕ್ಷೇತ್ರದಲ್ಲಿ ಮಾತು ಕೊಟ್ಟಂತೆ ಏನು ಕೆಲಸಗಳಾಗಲ್ಲ. ಒಬ್ಬ ಒಳ್ಳೆ ವ್ಯಕ್ತಿ ಅಂದರೆ ಅನೀಸ್ ಪಾಷ ಅವರು. ಇವರು ಆಕಾಂಕ್ಷಿ ಅಂತ ನಾವು ಈಗ ಸಮಾಲೋಚನೆ ಸಭೆಯಲ್ಲಿ ಕರೆದಿದ್ದಾರೆ. ಆಕಾಂಕ್ಷಿ ಅನ್ನೋ ಬದಲು ಅಭ್ಯರ್ಥಿಯಾಗಿ ಅವರಿಗೆಲ್ಲ ನಮ್ಮ ಜಿಲ್ಲಾ ಎಲ್ಲ ಎಮ್ ಎಲ್ ಎಗಳಿಗೆ ಒತ್ತಡ ತಂದು, ನಮ್ಮ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು ಎಲ್ಲ ಎಮ್ ಎಲ್ ಎಗಳಿಗೆ ಒತ್ತಡ ತಂದು, ಜಿಲ್ಲಾ ಸಚಿವರಿಗೂ ಹಾಗೂ ಎಂ ಪಿಗಳಿಗೆ ಒತ್ತಡ ತಂದು, ಯಾವುದೇ ಇದಾದ್ರೂ ಪರವಾಗಿಲ್ಲ, ಅವ್ರಿಗೆ ಒಂದು ಟಿಕೆಟ್ ಕೊಡ್ಸೋ ಒಂದು ಒಂದು ಅವಕಾಶ ನಾವು ಮಾಡಬೇಕು. ಟಿಕೆಟ್ ಕೊಡ್ಸೋ ಟಿಕೆಟ್ ಕೊಡಿಸಿ ಎಲ್ಲ ನಮ್ಮ ಮುಂಚೂಣಿ ಘಟಕದವರು ವಾಟ್ಸಪ್ಗಳಿದಾವೆ, ಅವ್ರ ಮುಖಾಂತರ ಎಲ್ಲ ನಮ್ಮ ಪದವೀಧರರಿಗೆ ಒಬ್ಬ ಒಳ್ಳೆ ಅಭ್ಯರ್ಥಿಯನ್ನು ನಿಲ್ಲಿಸಿ ಅವರ ಒಂದು ಕಷ್ಟಗಳನ್ನ ಬಗೆಹರಿಸುವಂತ ಪ್ರಯತ್ನ ನಮ್ಮ ಅನೀಸ್ ಪಾಷಾ ಅವ್ರು ಮಾಡ್ತಾರಂತ ಹೇಳಿ ಅವರಿಗೆ ಆಕಾಂಕ್ಷೆ ಆಗದೆ ಅಭ್ಯರ್ಥಿಯಾಗಿ ಅವ್ರು ಟಿಕೆಟ್ ಕೊಟ್ಟು ಗೆಲ್ಸೋವಂಥ ಪ್ರಯತ್ನವನ್ನ ಮಾಡಬೇಕು.
ಓಕೆ, ಧನ್ಯವಾದಗಳು ಸರ್.
Thank you
ತಮ್ಮ ಒಂದು ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು sir.
thank thank you thank you.